ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಏಳನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಬರುವ ಪೂರಕ ಪಾಠಗಳ ಬಗ್ಗೆ ತಿಳಿಯೋಣ. ಪೂರಕ ಪಾಠ ಎರಡು, ಗೊಂಬೆ ಕಲಿಸುವ ನೀತಿ. ಈ ಪಾಠದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗೊಂಬೆ ಕಲಿಸುವ ನೀತಿ, ಚಿ ಉದಯಶಂಕರ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಉತ್ತರ, ಜೀವನದಲ್ಲಿ ಸೋತವರಿಗೆ ಗೊಂಬೆಯು ತಲೆಯ ಬಾಗಬಾರದೆಂದು ಧೈರ್ಯ ಕೊಟ್ಟಿದೆ. ಪ್ರಶ್ನೆ ಎರಡು, ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ? ಉತ್ತರ, ಕಷ್ಟವೋ ಸುಖವೋ ಅಳಿಕದೆ ಆಡಿ ತೂಗುತ್ತಿರುವುದು. ಪ್ರಶ್ನೆ ಮೂರು, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು? ಉತ್ತರ, ಕಬ್ಬು ಹಿಂಡಿದರೂ ಸಿಹಿ ಕೊಡುತ್ತದೆ, ತೇದರೂ ಗಂಧ ಪರಿಮಳ ನೀಡುತ್ತದೆ, ಉರಿದರೂ ದೀಪ ಬೆಳಕ ನೀಡುತ್ತದೆ. ಈ ಮೂರು ಸಂಗತಿಗಳನ್ನು ಲೋಕಕ್ಕೆ ಉಪಕಾರ ಮಾಡಿದವು. ಪ್ರಶ್ನೆ ನಾಲ್ಕು, ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಉತ್ತರ, ಆಡಿಸುವಾತನ ಕೈ ಸೋತರೆ ಗೊಂಬೆ ನಿಶ್ಚಲವಾಗುತ್ತದೆ. ಪ್ರಶ್ನೆ ಐದು, ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು? ಉತ್ತರ, ಎಂದಿಗೂ ಗೊಂಬೆ ಹೀಗೆ ನಗುತ್ತಾ ನಲಿಯುತ್ತಾ ಇರುವುದು. Thank you for watching all.